ಅದಕ್ಕಾಗಿಯೇ ಮೊದಲಿನ ಚರಣದೊಳಗ ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳವುದು ನರರಿಗೆ ಮುಕ್ತಿ. ನಮಗೆಲ್ಲ ಬಂದೀವಿ ಅಂತಂದ್ರ ಮೋಕ್ಷವನ್ನ ಹೊಂದಲಿಕ್ಕೆ ಬಂದೀವಿ. ಅದಕ್ಕಾಗಿಯೇ ನಾವೆಲ್ಲ ಗುರುನಾಥನಿಗೆ ಶರಣಾಗತಿ ಆಗಬೇಕು. ಒಂದು ದೇಶದ ಒಬ್ಬ ರಾಜ ಆನಂದವಾಗಿ ರಾಜ್ಯಭಾರವನ್ನು ಮಾಡ್ತಾ ಮಾಡ್ತಾ ಇದ್ದ. ಸುಮಾರು ವರ್ಷಗಳಿಂದ ರಾಜ್ಯಭಾರವನ್ನು ಮಾಡ್ತಾ ಎಲ್ಲರನ್ನ ರಕ್ಷಣೆ ಮಾಡ್ತಾ ಪ್ರಜೆಗಳಿಗೆ ಏನು ಬೇಕಾಗಿತ್ತು ಅದನ್ನೆಲ್ಲವನ್ನ ಅನುಕೂಲ ಮಾಡಿಕೊಟ್ಟು ಅವರನ್ನ ರಕ್ಷಣೆ ಮಾಡ್ತಾ ಮಾಡ್ತಾ ಇದ್ದ. ಒಂದು ದಿನ ಆ ಮಹಾರಾಜ ತನ್ನ ಹೆಂಡತಿಯ ಜೊತೆಗೆ ವಿಹಾರಕ್ಕಂತ ತಿಳ್ಕೊಂಡು ಹೋದ. ಊರ ಹೊರಗ ವಾಕಿಂಗ್ ಮಾಡ್ಬೇಕಂತ ತಿಳ್ಕೊಂಡ ಮಾತಾಡ್ತಾ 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 ಬಹಳ ದೂರ ಹೋದ್ರು. ಬಹಳ ದೂರ ಹೋದ್ರು. ದೂರದಲ್ಲಿ ಒಂದು ಸರೋವರ, ಒಂದು ಕೊಳ ಇತ್ತು. ಆ ಕೊಳದ ಮಧ್ಯದಲ್ಲಿ ಬಂಡೆಗಲ್ಲಿತ್ತು. ಆ ಬಂಡೆಗಲ್ಲಿನ ಮೇಲೆ ಒಬ್ಬ ಸಾಧು ಧ್ಯಾನಾಸಕ್ತನಾಗಿ ಕುಳಿತಿದ್ದ. ಧ್ಯಾನಾಸಕ್ತನಾಗಿ ಕುಳಿತಿದ್ದ ಈ ರಾಜ ಮತ್ತು ದಂಪತಿಗಳಿಬ್ಬರು ನೋಡಿದರು. ಆ ಮಹಾನುಭಾವನನ್ನು ನೋಡಿ ಬಹಳ ಆನಂದಪಟ್ಟರು. ಅಷ್ಟೇ ಅಲ್ಲ, ಆತ ಬಹಳ ದೊಡ್ಡ ತಪಸ್ವಿ. ಅಂತವ ಈ ಸರೋವರದ ಈ ಕೊಳದ ಮಧ್ಯದೊಳಗ ಬಂಡೆಗಲ್ಲಿನ ಮೇಲೆ ಕುಂತ ತಪಸ್ಸು ಮಾಡ್ಲಿಕ್ಕತ್ತಾನ. ಆತನ ನೋಡಿದ್ರೆ ನನಗೇನೋ ಒಂದು ರೀತಿ ಭಾವ ಬರ್ಲಿಕ್ಕತ್ತಾನ.
ನಾನು ಏನಾದರೂ ಆ ಮಹಾನುಭಾವನಿಂದ ಪಡ್ಕೋಬೇಕು, ಆತನಿಂದ ನಾನು ಮುಕ್ತನಾಗಬೇಕು, ಅದಕ್ಕಾಗಿ ಆತನ ಅನುಗ್ರಹ ನಾನು ಪಡ್ಕೋಬೇಕು ಅಂತ ತಿಳ್ಕೊಂಡ ಈ ಮಹಾರಾಜ ಮನಸ್ಸಿನೊಳಗೆ ಅಂದುಕೊಂಡ ವಿಹಾರ ಮುಗಿಸಿ ಅರಮನೆಗೆ ಹೋದ. ಮತ್ತೆ ಸಾಯಂಕಾಲಕ್ಕೆ ಬಂದ. ಮತ್ತೆ ಆ ದೃಶ್ಯವನ್ನು ನೋಡಿದ. ಆತ ಎಲ್ಲಿ ಕೂತಿದ್ದ ಅಲ್ಲಿನೇ ತಪಸ್ಸು ಮಾಡ್ಲಿಕ್ಕೆ. ನಾಲ್ಕಾರು ದಿವಸ ಆಯಿತು, ಆತ ಎದ್ದು ಹೋಗಿಲ್ಲ. ನಾನು ಯಾವಾಗ ಬರ್ತೇನೆ ಅವಾಗ ಅಲ್ಲಿನೇ ಕುಂತಾನ. ಆತನಿಂದ ನಾನು ಏನಾದ್ರೂ ಒಂದೆರಡು ಮಾತು ಕೇಳಬೇಕು ಅಂತಂದ್ರ ಆತ ಧ್ಯಾನಾಸಕ್ತನಾಗಿದ್ದಾನ. ಏನು ಮಾಡುದು ಅಂತ ವಿಚಾರ ಮಾಡ್ಲಿಕ್ಕೆ. ಹಿಂಗೆ ವಿಚಾರ ಮಾಡ್ತಾ ಇರುವ ಸಂದರ್ಭದೊಳಗ ರಾಜ ಆ ಕಡೆಯಿಂದ ವಿಹಾರ ಮುಗಿಸಿ ನೇರವಾಗಿ ಆ ಸಾಧು ಮಹಾರಾಜನ ವಾಣಿಯಿಂದ ಏನಾದರೂ ಬರ್ತದೇನೋ ನೋಡೋಣ ಅಂತ ತಿಳ್ಕೊಂಡು ಏನು ಮಾಡಿದ, ಆತನ ಎದುರುಗಡೆನೆ ಕುಳಿತುಕೊಂಡ. ತಾನು ಕುಳಿತುಕೊಂಡ ಕೆಲವು ಸಮಯದ ನಂತರ ಅಲ್ಲಿ ಒಂದು ಆ ನೀರಿಗೆ ನೀರನ್ನು ಕುಡಿಬೇಕು ಅಂತ ತಿಳ್ಕೊಂಡು ಆ ನೀರ್ಗೋಳಿ ಬಾತುಗೋಳಿ ಅಂತಿರಲ್ಲ ನೀವು, ಆ ಬಾತುಗೋಳಿ ಅಲ್ಲಿ ಬಂತು. ನೀರು ಕುಡಿಬೇಕಂತ ಬಂದ ಅದು ನೇರವಾಗಿ ನೀರು ಕುಡಿಲಿಲ್ಲ. ಏನು ಮಾಡ್ತಿತ್ತು ಅಂತಂದ್ರ ಅಲ್ಲಿರುವಂತದ್ದನ್ನ ಸ್ವಲ್ಪ ಆ ಕಡೆ ಈ ಕಡೆ ಏನಾದರೂ ಕಸರು ಕಡ್ಡಿ ಇರಬಹುದು ಅಂತ ತನ್ನ ಕೊಕ್ಕಿನಿಂದ ಆ ಕಡೆಯೊಮ್ಮೆ ಈ ಕಡೆಯೊಮ್ಮೆ ಸರಿಸ್ಲಿಕ್ಕೆ. ಯಾವಾಗ ತನ್ನ ಕೊಕ್ಕೆಯಿಂದ ಆ ಕಡೆ ಈ ಕಡೆ ಸರಿಸ್ಲಿಕ್ಕತ್ತು, ಸಾಧು ಮಹಾರಾಜ್ ಅದನ್ನು ನೋಡಿದ. ನೋಡಿ ಆ ಪಕ್ಷಿಗೆ ಅಂತ, ಬಾರ್ ಬಾರ್ ಕ್ಯೂ ಗಿಸ್ತಾ ಹೈ, ಕ್ಯಾ ಲಗ ರಹಾ ಹೈ, ಪಾನಿ ಬಿನಾ ಬತಾಯಿ, ತೇರಾ ದಿಲ್ ಕಿ ಬಾತ್ ಮೈ ಜಾನಿ. ಅದು ತಿಕ್ಕಾಕತ್ತಿತ್ತು. ಅದನ್ನು ನೋಡಿ ಇವ ಅಂದ, ಎದುರಿಗೆ ಕೂತಿರುವಂತ ಮಹಾರಾಜ ಅಂತಾನ, ಮಹಾತ್ಮರ ಆಶೀರ್ವಾದ ನನಗಾತು. ಏನ ಆ ನುಡಿಯನ್ನು ಕೇಳಿದ, ಮಹಾತ್ಮರ ಆಶೀರ್ವಾದ ನನಗಾತು.
ಆ ಮಹಾರಾಜ ಹೇಳಿದ ಮಾತುಗಳನ್ನು ನೆನಪಿಟ್ಕೊಂಡ. ಬಾರ್ ಬಾರ್ ಕ್ಯೂ ಗಿಸ್ತಾ ಹೈ, ಅವ ಹೇಳ್ಯಾನ ಬಾತುಕೋಳಿ, ರಾಜ ಅಂತಾನ ಇದೇ ಮಂತ್ರ ಅಂದ. ಇದ ಮಂತ್ರ ಅಂತ ತಿಳ್ಕೊಂಡ ಆತ ಹೇಳಿದ ಮಾತುಗಳನ್ನ ಬಾಯ್ಪಾಟ್ ಮಾಡಿದ. ಬಾಯ್ಪಾಟ್ ಮಾಡಿಕೊಂಡ ಬಾರ್ ಬಾರ್ ಕ್ಯೂ ಗಿಸ್ತಾ ಹೈ, ಕ್ಯಾ ಲಗ್ ರಹಾ ಹೈ, ಪಾನಿ ಬಿನಾ ಬತಾಯೇ ತೇರಾ ದಿಲ್ ಕಿ ಬಾತ್ ಮೈ ಜಾನಿ. ಹಿಂಗ ಇದನ್ನ ಮಂತ್ರ ಅಂತ ತಿಳ್ಕೊಂಡ. ಮಹಾತ್ಮರ ಬಾಯಿಂದ ಬಂದದ ಅಂದ್ರ ಇದ ಮಂತ್ರ, ಇದ ಮಂತ್ರ, ಆತನ ದರ್ಶನನೇ ನನಗ ಭಾಗ್ಯ ಅಂತ ತಿಳ್ಕೊಂಡ ಆ ಮಹಾರಾಜ ಅದನ್ನೇ ಸ್ಮರಣೆ ಮಾಡ್ತಾ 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 ಹೋಗ್ಬಿಟ್ಟ. ಯಾವಾಗ ಹೋದ ಅದನ್ನೇ ಮಂತ್ರ ಅಂತ ತಿಳ್ಕೊಂಡು ಉಚ್ಚಾರ ಮಾಡ್ತಾ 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 ಹಿಂಗ ಕಾಲ ಕಳೀಲಿಕ್ಕತ್ತಿದ, ಕಾಲ ಕಳೀಲಿಕ್ಕತ್ತಿದ. ಕಾಲ ಕಳೀತಾ ಇರುವಂತಹ ಸಂದರ್ಭದೊಳಗ ಒಂದು ಘಟನೆ ನಡೀತು. ಎಂತಹ ಘಟನೆ ಅದು ಅಂತಂದ್ರ, ಆತನಿಗೆ ಆಗಿ ಬರಲಾರದಂತ ಇನ್ನೊಬ್ಬ ವೈರಿ ರಾಜ ಇವನ ಮೇಲೆ ದಂಡೆತ್ತಿ ಸೇಡನ್ನು ತೀರಿಸ್ಕೋಬೇಕು, ಆತನ ರಾಜ್ಯವನ್ನು ನಾನು ವಶಪಡಿಸ್ಕೋಬೇಕು ಅಂತ ತಿಳ್ಕೊಂಡು ಹೊಂಚ ಹಾಕ್ಲಿಕ್ಕತ್ತಿದ್ದ. ಬಹಳ ದಿವಸದಿಂದ ಹಾಕ್ತಾ ಹಾಕ್ತಾ ಬಂದಿದ್ದ. ಆತನ ಹತ್ತಿರ ಹೋಗುದಾಗಿದ್ದಿಲ್ಲ, ರಾಜನ ಹತ್ತಿರ ಹೋಗುದಾಗಿದ್ದಿಲ್ಲ. ಆದ್ರ ಮನಸ್ಸಿನೊಳಗಡೆ ಏನಿತ್ತು ಅಂತಂದ್ರೆ, ಈ ರಾಜನ ಸಂಹಾರ ಮಾಡಿ ಆತನ ರಾಜ್ಯವನ್ನೆಲ್ಲ ವಶಪಡಿಸಿಕೊಂಡು ನಾನು ರಾಜ್ಯಭಾರ ಮಾಡಬೇಕು ಅಂತ ತಿಳ್ಕೊಂಡ ಆ ತುರಸ್ಕ ರಾಜ ಹಿಂಗ ವಿಚಾರ ಮಾಡ್ಲಿಕ್ಕತ್ತಿದ್ದ. ಮಾಡುವಂತ ಸಂದರ್ಭದೊಳಗ ಒಮ್ಮೆ ಏನಾಯಿತು ಅಂತಂದ್ರ, ರಾಜನ ಹತ್ತಿರ ಹೋಗವ್ರು ಯಾರಪ್ಪ? ಇವ ಎದುರಾಳಿ ರಾಜ ಹಿಂಗ ವಿಚಾರ ಮಾಡಾಕತ್ತಿದ್ದ. ಹಿಂಗ ವಿಚಾರ ಮಾಡಲಾಗಿ ರಾಜನ ಹತ್ತಿರ ಹೋಗವ್ರು ಯಾರು ಅಂದ್ರ, ರಾಜನ ಕ್ಷೌರಿಕ ಒಬ್ಬ ಹೋಗ್ತಾನೆ ವಿನಃ ಮತ್ತೆ ಯಾರು ಹೋಗ್ತಿದ್ದಿಲ್ಲ ಅನ್ನೋ. ಆ ರಾಜನ ಕ್ಷೌರಿಕನ ಹಿಡ್ಕೊಳ್ಳೋಣ ಅಂತ ತಿಳ್ಕೊಂಡು ಆ ರಾಜನ ಕ್ಷೌರಿಕನನ್ನ ಸಂಪರ್ಕಿಸಿ ಆ ಕ್ಷೌರಿಕನಿಗೆ ಈ ಎದುರಾಳಿ ರಾಜ ಹೇಳ್ತಾನ, ಕ್ಷೌರಿಕ, ಮಹಾರಾಜನೇ ಎಷ್ಟು ಸಂಪತ್ತು ಕೊಡ್ತಾನೆ ಕ್ಷೌರಿಕವಾದಾಗ?
ಏನೋ ಒಂದಿಷ್ಟು ಬಂಗಾರ ನಾಣ್ಯಗಳನ್ನು ಕೊಡ್ತಾನೆ ಅಂತ. ಅವಾಗ ಇವ ಅಂತಾನ, ನೋಡು, ನಾ ಹೇಳಿದಂಗೆ ಮಾಡಿದಿ ಅಂದ್ರ ನಿನಗ ಅರ್ಧ ರಾಜ್ಯ ಕೊಡ್ತೀನಿ ಅಂದ. ನಾ ಹೇಳಿದಂಗೆ ಮಾಡಿದಿ ಅಂದ್ರ ನಿನಗ ಅರ್ಧ ರಾಜ್ಯ ಕೊಡ್ತೀನಿ. ಏನ್ ಮಾಡ್ಬೇಕು ಹೇಳ್ರಿ ಅಂದ. ಏನ್ ಮಾಡ್ಬೇಕು ಹೇಳ್ರಿ ಅಂದಾಗ ಏನಿಲ್ಲ, ರಾಜನ ಕ್ಷೌರ ಮಾಡಕ್ ನೀ ಏನ್ ಹೋಗಿರ್ತೀಯಲ್ಲ, ಹೋದ ಸಂದರ್ಭದೊಳಗ ನಿನ್ನ ಹತ್ತಿರ ಅವೇನ ತಲಿ ಬಾಗಿಸಿ ಕೂತಿರ್ತಾನಲ್ಲ, ಆ ಸಂದರ್ಭದೊಳಗ ನಿನ್ನ ಕತ್ತಿಯಿಂದ ಆತನ ಪ್ರಾಣ ತೆಗೆದು ಬಿಡು. ಇಷ್ಟು ಮಾಡಿದಿ ಅಂತಂದ್ರ ಅರ್ಧ ರಾಜ್ಯ ನಿನಗೆ ಕೊಡ್ತೀನಿ ಅಂತ. ಅವಾಗ ಇದು ಸುಮ್ ತಾನಿಗೆ ತಿರ್ಬೇಕ್ರಲ್ಲ, ಇದು ಕ್ಷೌರ ಮಾಡೋದು ಇದು ಇರ್ಲಿಲ್ಲ. ಮನುಷ್ಯನಿಗೆ ಆಸೆ. ಇವ ಅಂದ ಒಪ್ಪಿಕೊಂಡ, ಯಾಕಾಗಲ್ಲ. ಇಂಥ ದಿವಸ ರಾಜ ಅವನ್ನ ಕ್ಷೌರಕ್ಕಂತ ಕರೆದ. ಮೇಲೆ ಅಂತಃಪುರದ ಮ್ಯಾಲಿದ್ದ, ಅಲ್ಲಿನೇ ಹೋದ. ಇವ ಹೋಗಿ ಮಹಾರಾಜ್ ಬನ್ನಿ ಅಂತ ತಿಳ್ಕೊಂಡು ಕರೆದ. ಅವನ ಮುಂದೆ ಬಂದು ಕುಳಿತ. ಕುಳಿತಾಗ ಇವ ಏನು ಮಾಡಿದ ಅಂತಂದ್ರೆ, ಕ್ಷೌರಿಕ ಕತ್ತಿ ಬಟ್ಲ ತೆಗೆದ. ಅವಾಗ ಮೊದಲು ಈಗೆಲ್ಲ ಬದ್ಲಿ ಆಗ್ಯಾವ, ಅವಾಗ ಒಂದು ಮಸಿಗಲ್ಲು ಅಂತ ಇರ್ತಿತ್ತು. ಆ ಕತ್ತಿ ಏನ್ ಮಾಡ್ತಿದ್ದ, ಮಸಿಗಲ್ ಹಿಂಗೊಮ್ಮೆ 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 ಮಸಿಯಾಕತ್ತಿರ್ತಿದ್ದ. ಯಾವಾಗ ಅವ ರಾಜನ ಮುಂದೆ ಕೂತು ಹಿಂಗ ಮಸಗೋತ್ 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 ಕೂತ, ರಾಜನಿಗೆ ಮಂತ್ರ ನೆನಪಾಯ್ತು. ರಾಜನಿಗೆ ಮಂತ್ರ ನೆನಪಾಗಿಬಿಡ್ತು. ರಾಜ ಮೊದಲೇ ಮಂತ್ರ ಅನ್ಕೋತಿರ್ತಿದ್ದ. ಅವಾಗ ಅಂದ, ಬಾರ್ ಬಾರ್ ಕ್ಯೂ ಗಿಸ್ತಾ ಹೈ, ಕ್ಯಾ ಲಗ ರಹಾ ಹೈ, ಪಾನಿ ಬಿನಾ ಬತಾಯಿ ತೇರಾ ದಿಲ್ ಕಿ ಬಾತ್ ಮೈ ಜಾನಿ ಅಂದ. ಯಾವಾಗ ಇದನ್ನ ಅಂದ, ಅವ ಏನ್ ಚೌರಿಗೆ ಹಿಂಗ ತಿಕ್ಕಾಕತ್ತಿದ್ರಲ್ಲ, ಕೈಯಾಗ ಕಲ್ಲ ತೆಳಗ್ ಬಿತ್ತ ಅವನು. ಕೈಯಾಗಿನ ಕಲ್ಲ ತೆಳಗ್ ಬಿತ್ತು. ತೆಳಗ್ ಬಿದ್ದ ಕೂಡಲೇ ಅವ ಕ್ಷೌರ ಮಾಡೋ ವಿಚಾರ ಮಾಡಕತ್ತಿದ, ನಾನು ರಾಜನ ಪ್ರಾಣ ತೆಗಿಬೇಕಂತ ಬಂದೀನಿ, ನಾ ಮಾಡುವಂತ ಕೆಲಸ ರಾಜ ಮೊದಲ ಗೊತ್ತೈತ್ಲ ಅಂದವ. ಅದರ ಅರ್ಥ ಏನು ಅಂದ್ರ, ಹೊಳ್ಳೆ ಯಾಕೆ ತಿಕ್ತಿದಿ, ನೀ ಯಾಕೆ ತಿಕ್ತಿ ಅನ್ನೋದು ನನಗೆ ಮೊದಲ ಗೊತ್ತಾಗೈತಿ ಅಂತ. ನೀ ಯಾಕೆ ತಿಕ್ತಿ ಅನ್ನೋದು ಮೊದಲ ಗೊತ್ತ, ನಿನ್ನ ಹೃದಯದ ಮಾತ ನನಗೆ ಮೊದಲ ಗೊತ್ತೈತಿ ಅಂತ.
ಆವಾಗ ರಾಜ ಯಾವಾಗ ಕತ್ತಿ ಬಟ್ಲ ಕೆಳಗ್ ಬಿದ್ದು ಕೂಡಲೇ ಯಾಕೋ ಯಾಕೋ ಅಂತ ಕೇಳಿದ. ಇಲ್ಲಪ್ಪ, ನಾ ಏನೋ ಬಂದಿದ್ದೆ, ಆದ್ರ ನಾ ಬಂದ ವಿಷಯ ನಿಮಗ್ ಮೊದಲ ಗೊತ್ತಾಗಿ ಬಿಟ್ಟೈತ್ರಲ್ಲ, ಹೆಂಗ್ ಮಾಡೋದು ಅಂತ ತಿಳ್ಕೊಂಡು ಅದಕ್ಕೆ ಇವೇನ್ ಮಾಡಿದ, ನನಗ ತಪ್ಪಾತಪ್ಪ ಅಂದ ರಾಜ. ನಂದು ತಪ್ಪಾತ್ರಿ, ಇನ್ನೊಮ್ಮಿಂತ ಕೆಲಸ ಮಾಡಂಗಿಲ್ಲ, ನೀವು ನನ್ನ ಕ್ಷಮಾಪಣೆ ಮಾಡ್ರಿ ಅಂತ ತಿಳ್ಕೊಂಡು ರಾಜನಿಗೆ ಪುನಃ ಪುನಃ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಇದ್ದ ವಿಷಯವನ್ನೆಲ್ಲ ಕೇಳಿಕೊಂಡ. ಆವಾಗ ರಾಜ ಅವನಿಗೆ ಕ್ಷಮಾಪಣೆ ಮಾಡಿ ಆತನ ಮನೆಗೆ ಕಳಿಸಿಕೊಡ್ತಾನ. ಹಾಗೆ ಬರೇ ಒಬ್ಬ ಮಹಾತ್ಮರ ಮಾತ, ಒಬ್ಬ ಯೋಗಿಗಳ, ಒಬ್ಬ ಗುರುಗಳ ಒಂದು ಮಾತಿನಿಂದ ರಾಜನ ಪ್ರಾಣ ಹೋಗುವಂಥದ್ದು ರಕ್ಷಣೆ ಆಗಿಬಿಡ್ತು, ರಕ್ಷಣೆ ಆಗಿಬಿಡ್ತು. ಅದಕ್ಕಾಗಿ ಬರೇ ಒಬ್ಬ ಕ್ಷೌರಿಕ ಪ್ರಾಣ ತೆಗಿಲಿಕ್ಕೆ ಹೋದ ಸಂದರ್ಭದೊಳಗ ಮಂತ್ರ ಅಂದ ಕೂಡಲೇನ ಅವನ ಪ್ರಾಣ ಉಳಿತು ಅಂತಂದ ಮೇಲೆ ಒಬ್ಬ ಗುರುವಿನ ಸೇವೆಯನ್ನು ಮಾಡಿದೀವಿ ಅಂತಂದ್ರೆ ಯಾಕೆ ನಾವು ಈ ಬಂಧನದಿಂದ ಪಾರಾಗಂಗಿಲ್ಲ? ಅದಕ್ಕಾಗಿನೇ ಕಾಮಾದಿಗಳನ್ನು ಜಯಿಸೆಂದು ಕೈ ಹಿಡಿದು ಅನುಗ್ರಹಿಸುವ ಅನುಗ್ರಹಿಸುವ. ಇಲ್ಲಿಂದ ಮುಂದುವರೆದು ಹೇಳ್ತಾರೆ, ಮೂರನೇ ಚರಣ ಅದು ನೀತಿ ಕ್ರಿಯಾಚಾರ್ಯ ಸ್ಥಳ ಅಂತೇಳಿ. ಆ ನೀತಿ ಕ್ರಿಯಾಚಾರ್ಯ ಸ್ಥಳದೊಳಗೆ ಹೇಳ್ತಾರೆ, ಭವಮಾಲೆ ಗಲಿಸು ಪುಸಿಯದಿರೆಡರು ಬಂದು ಕವಿಯ ಲಂಚದಿರು. ಭವಮಾಲೆ ಗಳಿಸು, ಭವಮಾಲೆ ಅಂತಂದ್ರೆ ಭವ ಅಂತಂದ್ರೆ ಹುಟ್ಟುವುದು ಸಾವುದು, ಹುಟ್ಟುವುದು ಸಾವುದು ಸರಮಾಲೆ ಅಂತಾರಲ್ಲ, ಹಂಗ ಈ ಹುಟ್ಟು ಸಾವುಗಳ ಒಂದು ಮಾಲೆ ಅಂತ. ಇದಕ್ಕೆ ನೀನು ಅಲಸು ಅಂತಂದ್ರ ಬ್ಯಾಸರ ಕೊಡಪ್ಪ ಅಂತ. ಎಷ್ಟು ಸಾರಿ ಹುಟ್ಟಿ ನೀನು, ಎಷ್ಟು ಸಾರಿ ಎರೆ ಸಾಯ್ತಿ, ಅದನ್ನೇ ಅಕ್ಕ ಮಾದೇವಿ ಕೂಡ ಅಂತ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಂಬತ್ತ ನಾಲ್ಕು ಲಕ್ಷ ಸಾರಿ ನೀನು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಬಾರದ ಭವಂಗಳಲ್ಲಿ ಬಂದೆ. ಹಿಂದನ ಜನ್ಮ ಏನಾದರೂ ಆಗಲಿ ಮುಂದೆ ನೀ ಕರುಣಿಸ ಚನ್ನಮಲ್ಲಿಕಾರ್ಜುನ. ಹಿಂದೆ ಏನಾರೇ ಆಗಲಿ, ಈಗ ನಾನು ಮನುಷ್ಯನಾಗಿ ಬಂದೀನಿ ಅಂತಂದ್ರ ಇನ್ನು ಮತ್ತೆ ಹುಟ್ಲಾರ್ದಂಗ್ ಮಾಡಪ್ಪ. ಏನ ಆ ಆ ತಾಯಿ ಮಾತುಗಳೇ ನೋಡಿ ಎಷ್ಟು ಚೆನ್ನಾಗಿ.
ಎಂಬತ್ನಾಲ್ಕು ಸಾರಿ ನಾನು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತು. ಒಮ್ಮೆ ಊಟ ಮಾಡಿದೀವಿ ಅಂತಂದ್ರ ಮತ್ತೊಮ್ಮೆ ಅದನ್ನ ನೀಡಾಕತ್ತಿದ್ರಂದ್ರೆ ಏನಂತೀರಿ ನೀವು? ಒಳ್ಳೆ ಅದನ್ನೇ ಉಣೋದನ ಅಂತ ಅನ್ನಂಗಿಲ್ಲ. ಹೊಳ್ಳೆ ಅದನ್ನೇ ಉಣೋದೇನು? ಅಥವಾ ಒಂದ್ ಏನೋ ಕೆಲಸ ಹೇಳಿದ್ರಿ ಅಂದ್ರೆ ಹೊಳ್ಳೆ ಅದೇ ಕೆಲಸ ಮಾಡೋದೇನು? ಹೊಳ್ಳೆ ಊಟ ಮಾಡಕ್ ಹೆಂಗ ಬ್ಯಾಸರ ಆಕೈತೋ ಹಂಗ ಜೀವನದೊಳಗ ಹೊಳ್ಳಿ ಹುಟ್ಟಾಕ ಹೊಳ್ಳಿ ಸಾಯಕ ಬ್ಯಾಸರ ಯಾಕೆ ಪಡಬಾರದು? ಭವಮಾಲೆಗಲಿಸು, ಬ್ಯಾಸರ ಪಡಬೇಕ, ಸಾಕಪ್ಪ. ಈ ಒಂದು ಜನ್ಮ ಏನದಲ್ಲ ಸಾಕು, ಇನ್ನು ಮ್ಯಾಲ ನಾನು ಹುಟ್ಟಂಗಿಲ್ಲ ಅಂತ ಪ್ರತಿಜ್ಞೆ ಮಾಡಿ ಗುರು ಅನುಗ್ರಹ ಪಡೆಯಬೇಕು, ಸಾಕು. ಇನ್ನಾದರಿ ಭವಕ್ಕೆ ಹೇಸಬಾರದೆ. ಇಷ್ಟು ಸಾರಿ ಬಂದಿ ಹೋಗಿ ಬಂದಿ ಹೋಗಿ ಈಗ ನೀ ಬ್ಯಾಸರ ಪಡಬಾರ್ದ? ಎಷ್ಟು ಸಾರಿ ಎದುರು ಬರ್ತಿ, ಎಷ್ಟು ಸಾರಿ ಎದುರು ಹೋಗ್ತಿ, ಸಾಕಾಗಿಲ್ಲ ನಿನಗೆ. ಬರು ಮುಂದರ ಭಗವಂತನಿಗೆ ಮಾತು ಕೊಟ್ಟು ಬಂದಿ, ಏನಂತ ಹೇಳಿ ಕೊಟ್ಟಿದಿ? ಅಪ್ಪ, ನಿನ್ನನ್ನೇ ನಾನು ಒಲಿಸಿಕೊಂಡು ನಿನ್ನಲ್ಲೇನೆ ನಾನು ಭಕ್ತಿಯನ್ನ ಮಾಡಿ ಹೊಳ್ಳಿ ನಿನ್ನ ಹತ್ರನ ನಾನು ಬರ್ತೀನಿ ಅಂತ ತಿಳ್ಕೊಂಡ ನೀನು ಮಾತು ಕೊಟ್ಟು ಇಲ್ಲಿಗೆ ಬಂದಿದಿ. ಯಾವಾಗ ಈ ಭೂಮಿಗೆ ಬಂದಿ ಎಲ್ಲಾನು ಮರ್ತೇ ಬಿಟ್ಟಿ. ನೀನು ಎದಕ್ಕೆ ಬಂದಿರಿ ಅನ್ನುವಂಥದ್ದನ್ನ ಮರೆತು ಬಿಟ್ಟಿ. ನೀನು ಬಂದಿರುವಂತ ಕೆಲಸ ಇದಲ್ಲಪ್ಪ. ಬರೇ ಹೆಂಡ್ರು ಮಕ್ಕಳು ಹೊಲ ಮನಿ ಇವು ಇವು ನಿನ್ನ ಕೆಲಸ ಅಲ್ಲಪ್ಪ. ಇವನ್ ಎಲ್ಲ ಮಾಡ್ತಾವ, ಪಶು ಪಕ್ಷಿ ಪ್ರಾಣಿ ಎಲ್ಲ ಮಾಡ್ತಾವ. ಆದ್ರೆ ನಿನಗೊಂದು ವಿಶೇಷದ ಏನು ಅಂತಂದ್ರ ಅದೇ ಜ್ಞಾನ. ಜ್ಞಾನ ಅವಕ್ಕ ಜ್ಞಾನ ಇಲ್ಲ, ನಿನಗ ಜ್ಞಾನ ಅದ. ಅದಕ್ಕಾಗಿ ನಿನಗೆ ಮನುಷ್ಯ ಅಂತ ಕರೆದ. ನಿನಗೆ ಮನುಷ್ಯನಂತ ಕರೆದ ಮೇಲೂ ನೀನು ಪಶುವಿನಂತೆ ಇದ್ದೀ ಅಂತಂದ್ರ ಅವು ಮಕ್ಕಳು ಹಿಡಿತಾವ, ಅವು ರಕ್ಷಣೆ ಮಾಡ್ತಾವ, ಅವು ಒಂದ್ ದಿವಸ ಹೊಳ್ಳಾಡಿ ಹೊಳ್ಳಾಡಿ ಗಟಾರದಾಗಿದ್ದು ಅವು ಹೋಗ್ಬಿಡ್ತಾವ. ಇಲ್ಲ, ಬರೇ ನಂದು ಇದೇ ಜೀವನ ಅಲ್ಲ, ನೀನು ಬಂದಿರುವಂತದ್ದು ಯಾವ್ದಪ್ಪ ಅಂತಂದ್ರ ಮುಕ್ತನಾಗ್ಲಿಕ್ಕೆ ಬಂದಿ. ಅರಿಯದೆ ಜನನಿಯ ಜಠರದಲ್ಲಿ ಬಂದೆ, ಹಿಂದನ ಜನ್ಮದಲ್ಲಿ ಲಿಂಗವಾ ಜರಿದನಾಗಿ, ಲಿಂಗವಾ ಮರಿದೆನಾಗಿ, ಜಂಗಮವ ಜರಿದನಾಗಿ, ಅರಿದಲಿ ಮಧ್ಯನಿ ಸಂಸಾರ. ಸಂಸಾರ ಸಂಸಾರ ಅಂತಂದ್ರೆ ಏನು?
ಈಗೇನು ಕಾಣ್ತದಲ್ಲ, ಈ ಕಾಣೋದ್ರ ಹಿಂದೆ ಹೋಗುದೇನದಲ್ಲ, ಅದ್ರ ಹಿಂದೆ ಏನು ಹೋಗ್ತಿರ್ಲಿಲ್ಲ ನೀವು, ಅದು ಸಂಸಾರ. ಯಾರು ಕಾಣಲಾರ್ದನ ಹಿಂದೆ ಹೋಗ್ತಾರಲ್ಲ ಅದು ನಿಸ್ಸಂಸಾರ. ಕಾಣುವುದು ಒಮ್ಮೆ ಏನಾಗ್ತದ, ತೋರಿ ಅಡಿಗೆ ಹೋಗಿಬಿಡ್ತದ. ಕಾಣುವುದು ಒಮ್ಮೆ ಎಂತ ವಿಜಯನಗರ ಸಾಮ್ರಾಜ್ಯನ ಹಾಳಾಗಿ ಹೋಯ್ತು. ಯಾವುದಾದ್ರೇನು, ವಿಜಯನಗರ ಆದ್ರೇನು, ಅಜಯ ನಗರ ಆದ್ರೇನು, ಎಲ್ಲವೂ ಕಾಲಗತಿಯಲ್ಲಿ ಲೀನಾಗಿ ಹೋಗಿಬಿಡ್ತಾವೆ. ಅದಕ್ಕಾಗಿ ಈಗ ಏನ್ ಅದಲ್ಲ ಅದು ಇದ್ದದ್ದು ಇದ್ದಂಗ ಇರಂಗಿಲ್ಲ. ಯಾವ್ದಾರೆ ಐತಿ ನೋಡ್ರಿ, ಸಣ್ಣ ಹುಡುಗರಿದ್ದಾಗ ಎಷ್ಟು ಚಂದ ಇರ್ತಾರಲ್ಲ, ಅದೇ ನೋಡ್ರಿ ಹದಿನೆಂಟು ಇಪ್ಪತ್ತು ವಯಸ್ಸಿಗೆ ಬಂದಾಗ ಅವು ಇರಂಗಿಲ್ಲ. ಅದೇ ಮುಂದೆ ಹೋಗಿ ಐವತ್ತರವತ್ತು ವಯಸ್ಸಿಗೆ ಬಂದಾಗ ಮತ್ತೆ ಹಳ್ಳಿ ಇರುವುದಿಲ್ಲ. ಮುಪ್ಪಾವಸ್ಥೆಗೆ ಬಂದಾಗ ಶರೀರ ಏನದ ಅಂತಂದ್ರ ಬರೀ ನಮ್ಮ ಶರೀರನೇ ಇದ್ದದ್ದು ಇದ್ದಂಗ ಇರಂಗಿಲ್ಲ ಅಂತಂದ್ರ ಇನ್ನು ವಸ್ತುಗಳು ಹೇಗಿರಕ್ ಸಾಧ್ಯದ ಹೇಳಿ? ವಸ್ತುಗಳು ಹೇಗೆ? ಅದಕ್ಕಾಗಿ ನಾವು ಇದರ ಕುರಿತು ಚಿಂತನವನ್ನೇ ಮಾಡಬೇಕು. ಇದರ ಕುರಿತು ಚಿಂತನೆ ಎಷ್ಟು ದಿವಸ ಇದರ ಮಮಕಾರ ಮೋಹ. ಚನ್ನ ಬಸವಣ್ಣ ಒಂದು ಕಡೆ ಬಹಳ ಚಂದ ಬೈತಾನೆ, ಗುಬ್ಬಿ ಹರವರ ಮನೆ ತನ್ನ ಮನೆ ಎಂಬಂತೆ ದರೆ ದನ ವನಿತೆಯರು ತನ್ನವರು ತನ್ನವರೆಂದು ಓರಿ ಓರಿ ಸಾಯುತ್ತಿದೆ. ನಿಮ್ಮ ಮನೆಯೊಳಗೆ ಒಂದು ಗುಬ್ಬಿ ಗೂಡು ಕಟ್ಕೊಂಡೈತಿ. ಗೂಡು ಕಟ್ಟಿ ಆ ಗೂಡಿನೊಳಗ ಎಲ್ಲೆಲ್ಲಿದು ಎಲ್ಲೆಲ್ಲಿದು ಕಸ ಕಡ್ಡಿಗಳನ್ನ ತಂದು ನಿಮ್ಮ ಮನಿ ಸೋರು ಮನಿಗಿಂತಲೂ ಅದ್ರ ಮನಿ ಬಹಳ ಚಂದ ಇರ್ತದೆ, ಸೋರಂಗಿಲ್ಲ ಒಟ್ಟ. ಆ ಮನಿಯೊಳಗೆ ಏನ್ ಮಾಡ್ತದ ಅಂತಂದ್ರ ತತ್ತಿ ಇಟ್ಟ ಮರಿ ಮಾಡಿ ಅಲ್ಲಿನೇ ನಾಲ್ಕಾರು ಮಕ್ಕಳನ್ನ ಜನ್ಮ ಕೊಟ್ಟು ಇದು ಮನಿ ನಂದ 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 ಅನ್ಕೋಂತ ಅಲ್ಲಿ ಕೂತಿರ್ತದ ನಿಮ್ಮದೇ ಮನ್ಯಾಗ. ನೀವೇನ್ ಮಾಡ್ತೀರಿ? ಪಂಚಮಿಗೋ ಹಬ್ಬಕ್ಕೋ ಅಥವಾ ಮಾನಮಿಗೋ ವರ್ಷ ಸ್ವಚ್ಛ ಮಾಡ್ತೀರಿ ಮನಿ. ಸ್ವಚ್ಛ ಮಾಡ್ಕೋತ ಮಾಡ್ಕೋಂತ ಮಾಡ್ಕೋಂತ ಬಂದಾಗ ಏನ್ ಮಾಡ್ತೀರಿ? ಎಲ್ಲಾನು ಸ್ವಚ್ಛ ಮಾಡ್ಕೋಂತ ಬಂದಾಗ ಏ ಇಲ್ಲಿ ಗುಬ್ಬಿ ಗೂಡು ಕಟ್ಟೈತಿ ನಿಂದಿರತ್ತೆ, ನೀವೇನ್ ಮಾಡ್ತೀರಿ? ಆ ಗೂಡು ತೆಗೆದ ಹೊರಗೆ ಹಾಕ್ಬಿಡ್ತೀರ. ಅವಾಗ ಅದಂತದ ಗುಬ್ಬಿ, ಅರೆ ಇದು ಮಣಿ ನಂದಂತ ನಾ ತಿಳ್ಕೊಂಡಿನಿ, ಇದನ್ನು ತೆಗೆದು ಹೊರಗೆ ಹೋದಾರ ಅಂದ್ರೆ ಇದು ನಂದು ಅಲ್ಲಪ್ಪ.
ಹಾಗೆ ಗೋಪಿ ಹರವನ ಮನೆ ತನ್ನ ಮನೆ ಎಂಬಂತೆ. ಇದು ಏನಪ್ಪಾ ಅಂತಂದ್ರ ಸುಮ್ಮನೆ ನಂದ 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 ನಾವು ಹಿಂಗ ಅನ್ಕೋಂತ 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 ಹೊಂಟಿ ಎಲ್ಲ ನಂದೆ ನಂದೆ ನಂದೆ. ಏನಾಗಿಲ್ರಿ? ಒಬ್ಬೊಬ್ರು ಎಷ್ಟು ನಂದ ಅಂತಿರ್ತಾರಂದ್ರ ನಿಮಗೆ ಹೇಳ್ತೀನಿ. ನಾವು ಒಂದು ಮನೆಗೆ ಹೋಗಿದ್ವಿ, ಪಾಪ ಭಾಳ ದೊಡ್ಡ ಘರಾನಿ ಮನೆತನ ಅದು. ಹೆಂಗ ನೀವು ನೋಡಾಕದ ಹೋಗಿರ ಆರಾಮಿದ್ದೀವಲ್ಲ, ಅಜ್ಜ ನಾಲ್ಕು ಮಂದಿ ಮಕ್ಕಳು, ಸ್ವಸ್ಥರು, ನಾಲ್ಕು ಅಂಗಡಿದ್ದು ಭಾಳ ಚಲೋ ಇತ್ತು. ಇದು ವಯಸ್ಸಾದಂಗ ಆದಂಗ ಶರೀರ ಕ್ಷೀಣಾವಸ್ಥೆಗೆ ಬರ್ತದ. ಬಂದಾಗ ಕೊನೆಗಾಲ ಬಂತು. ಆತನ ಶರೀರ ಎಲ್ಲ ಕ್ಷೀಣಿಸ್ತಾ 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 ಹೋಗಿ ಆತ ಎಲ್ಲ ಶಕ್ತಿ ಹೋಗಿ ಕಾಟಾದ ಮೇಲೆ ಮಲ್ಕೊಂಡಿದ್ದ. ಎಲ್ಲಾರು ಹಿಂಗೆ ನೋಡ್ಲಿಕ್ಕೆ ಹೋಗ್ಲಿಕ್ಕತ್ತಿದ್ರು. ಮಾತಾಡ್ಸಿ ಮಾತಾಡ್ಸಿ ಬರುವಂತ ಸಂದರ್ಭದೊಳಗ ಒಂದಿನ ಒಂದು ಘಟನೆ ನಡೀತು. ಏನು ಅಂತಂದ್ರ, ಇನ್ನೇನದ, ಇವತ್ತೋ ನಾಳೆಯೋ ಇವತ್ತೋ ನಾಳೆಯೋ ಹಿಂಗ ಹೋಗ್ತಾನೆ ಅನ್ನುವಾಗ ಬಹಳ ಜನ ಎಲ್ಲ ಸಂಬಂಧಿಕರು ಕೂಡಿ ಸುತ್ತಮುತ್ತ ಎಲ್ಲ ಅಂತ ನಿಂತ ಸಂದರ್ಭದೊಳಗ ಆ ಮುತ್ಯ ಹಿಂಗ ಕಣ್ಣು ಬಿಟ್ಕೊಂಡು ಎಲ್ಲಾರು ನೋಡಿದ, ಮಾತರೆ ಬಂದಾಗ ಹಾಕತ್ತಿದ್ದು ಅಂತ ಒಬ್ಬ ಮುಂದೆ ಬಂದ. ಬಂದ ಕೂಡಲೇನ ನಿಮ್ಮ ಅಣ್ಣ ಎಲ್ಲಿದಾನೋ ಅಂದ ಅವನ. ಇಲ್ಲೇ ಅದ ನೋಡ ತಂದ ಅವನ ಮುಂದೆ ನಿಲ್ಸಿದ. ಅವನಕ್ಕಿಂತ ದೊಡ್ಡ ಎಲ್ಲಿದಾನೋ ಅಂದ. ಅವನ ಒಬ್ಬನ ತಂದು ಅಲ್ಲೇ ನಿಲ್ಲಿಸಿದ್ರು. ಅವನಕ್ಕಿಂತ ದೊಡ್ಡ ಎಲ್ಲಿದಾನೋ ಅಂದ. ಹಿಂಗ ಅನ್ನೋದ್ರಾಗಣ ಅವನ ಮಾತ ಬಂದಾಗಿಬಿಟ್ಟು ರೀ. ಮಾತು ಬಂದದು ಕಣ್ಣಟ್ಟ ಪಿಳಿ ಪಿಳಿ ಬಿಡ್ತಿದ್ದ. ಮತ್ತ ಹೊಳ್ಳಿ ಏನೋ ಮಾತಾಡ್ಬೇಕು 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 ಮಾತಾಡ್ಬೇಕಂತಾನ. ಸುತ್ತಲೂ ಎಲ್ಲ ಮನ್ಸು ತುಂಬ ನಿಂತು ಬಿಟ್ಟಾರ ಎಲ್ಲ ಸಂಬಂಧಿಕರು, ಮಕ್ಕಳು, ಸೊಸೆಯರೆಲ್ಲ ನಿಂತು. ಆವಾಗ ಮುದಕ ಒಬ್ಬೊಬ್ಬರನ್ನ ನೋಡ್ಕೋತ ನೋಡ್ಕೋತ ನೋಡ್ಕೋಂತನ ಒಮ್ಮೆ ಏನ್ ಮಾಡಕೈತೀರಿ ಅಂದ್ರ ಗೋ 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 ಹಿಂಗ ಅನ್ನಕತ್ತಿದ್ರು. ಇವು ಮೊದಲಿದ್ದಾರ ಸುಮ್ಮಿರ್ತಾರ ನೋಡ್ರಿ, ಗೋವಿಂದ ಅನ್ನಕತ್ತಾನ ಅಂದ್ರ ಅವ್ರು. ಏನಿಲ್ಲ, ಗೋವಿಂದ ಅಂತ ನೋಡ್ರಿ. ಅಂದ ಕೂಡಲೇ ಮತ್ತೊಂದು ಕ್ಷಣ ಸುಮ್ಮ ಕೂಡಲೇ ಮತ್ತೆ ಹೊಳ್ಳಿ ಏನ್ ಮಾಡ್ಲಿಕ್ಕತ್ತಿದಾರ, ಕೆ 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 ಅನ್ನಕತ್ತಿದ್ರು. ಏ ಕೇಶವ ಅಂತ ನೋಡ್ರಿ. ಆಮಕ್ಕನ ಬಹುಶಃ ಏನೋ ಹೇಳಂಗ ಕಾಣಕತ್ತಾನ, ಅದಕ್ಕೆ ಡಾಕ್ಟರ್ನ ಕರೆಸ್ರಿ ಅಂದ. ಡಾಕ್ಟರ್ನ ಕರೆಸಿ ಅಂದ ಕೂಡಲೇ ಪಾಪ ಡಾಕ್ಟರ್ ಕರೆಸಿದ್ರು. ನೋಡ್ರಿ ಡಾಕ್ಟರ್, ಏನಾರೇ ನಮ್ಮಪ್ಪ ಯಾಕೋ ಬಹಳ ಗೋ ಗೋ ಕೆ ಕೆ ಅನ್ನಕತ್ಯಾನ ಅಂತ ತಿಳ್ಕೊಂಡು ಅಂದ್ಕೂಡ್ಲೆ ಪಾಪ ಅವ ಅಂದ, ನೋಡಿದ ಕೈ ಹಿಡಿದು ಎಲ್ಲ ನಾಡಿ ನೋಡಿದ, ಸುಮ್ಮನೆ ಎಲ್ಲ ಮುಗದೇ ಇದ್ದು. ಅವ ಅಂದ, ನೋಡ್ರಿ ಮಾತಾಡ್ದಂದ್ರ ಒಂದ್ ಎರಡ ಏನ್ರಿ ಮಾತಾಡ್ತಾನ ನೋಡ್ರಿ ಅವ, ಅಂತ ಒಂದ್ ದೊಡ್ಡ ಇಂಜೆಕ್ಷನ್ ಐತಿ ಮಾಡ್ದನ್ ಮಾಡ್ತೇನ್ರಿ ಅಂದವ. ಮಾಡೇ ಬಿಡ್ರಿ ಅಂದ. ಬಹುಶಃ ಅವ ಈ ಹೇಳಾಕತ್ತೆ ಅಂದ್ರೆ ಬಹುಶಃ ಎಲ್ಲರ ಏನಾರ ಇಟ್ಟಿರ್ಬೇಕು ಅಂದ. ಎಲ್ಲರ ಏನ್ರ ಇಟ್ಟಿರ್ಬೇಕು ಕಡೆಗೆ ಹೋಗು ಕಾಲಕ್ಕರ ಹೇಳಿ ಅಂದ ಕೂಡ ಅವ್ರಿ ಒಂದ್ ಐವತ್ತು ಸಾವಿರದ ಒಂದ ದೊಡ್ಡ ಇಂಜೆಕ್ಷನ್ ಮಾಡಿಬಿಟ್ಟ. ರೊಕ್ಕ ಕೊಡ್ರಿ ಅಂತ ರೊಕ್ಕ ತಗೊಂಡ ನೋಡ್ರಿ, ಅವ ಒಟ್ಟ ಎರಡು ಮಾತು ಮಾತಾಡ್ತಾನ ನೋಡ್ರಿ ಅನ್ಕಣ. ಯಪ್ಪ ಎಲ್ಲಿ ಏನ್ ಇಟ್ಟಿ ಹೇಳ, ಯಪ್ಪ ಎಲ್ಲಿ ಏನ್ ಇಟ್ಟಿ ಹೇಳ, ಯಪ್ಪ ಎಲ್ಲಿ ಏನ್ ಇಟ್ಟಿ ಹೇಳ ನಾಕ್ತೇವೆ. ಏ ಗೋಟೆ ಹಾಕಿ ಸುರುನ್ ಕಾಸುರುನ್ ವಾಟ ಹೇ ಅಂದ್ಬಿಟ್ಟ. ಲೇ ಎಮ್ಮಿ ಕಸಬರ್ಗಿ ತಿನ್ನಾಕತೈತಿ ನೋಡ್ರು ಅಂತ ಸತ್ ಬಿಟ್ಟ. ಕೊಟ್ಟಿಗ್ಯಾಗ ಎಮ್ಮಿ ಕರ ಕಸಬರ್ಗಿ ತಿನ್ನಾಕತೈತಿ ನೋಡ್ರು ಅಂತ. ಅಂದ್ರ ಕಸಬರ್ಗಿ ಮೇಲಿನ ಭ್ರಮಣ ನಮಗಿನ ಹೋಗಿಲ್ಲ ಅಂತಂದ್ರ ಇವೆಲ್ಲ ಹೆಂಗ್ ಬಿಡ್ತೀವಿ ಹೇಳಿ? ನಮ್ಮ ದಿನ ಎಲ್ಲಿ ಐತಿ ಅಂತಂದ್ರೆ ಬರೀ ಕಸಬರ್ಗಿನ ಕಡೆ. ಅದಕ್ಕಾಗಿ ಇದೆಲ್ಲ ಏನಪ್ಪಾ ಅಂತಂದ್ರ ಬಹಳ ಚಂದ ಪ್ರಭುದೇವರು ಬರೀತಾರೆ, ಮೇರು ಗಿರಿಗಳೆಲ್ಲವೂ ಪ್ರಮತರೊಡವೆ, ರಜತ ಗಿರಿಗಳೆಲ್ಲವೂ ಪುರಾತನರೊಡವೆ, ಚತುರ್ದಶ ಭುವನವೆಲ್ಲವೂ ಲಿಂಗದೊಡವೆ, ಪೃಥ್ವಿ ಎಂಬುದು ಕತ್ತಾರನ ಕಮ್ಮಟ, ಅಚ್ಚಿನ ಮೊಳೆ ಬಾಣಸದ ಮನೆ, ತನು ಮನ ಧನಗಳೆಲ್ಲವೂ ನಮ್ಮ ಗುಹೇಶ್ವರನ ಸೋಮು. ನೀನ್ ಏನು ಕೊಟ್ಟು ಭಕ್ತನಾಗೆ ಹೇಳ ಬಸವಣ್ಣ ಅಂತ ಅಲ್ಲಮ ಪ್ರಭುದೇವರು ಕೇಳ್ತಾರೆ. ಬಸವಣ್ಣ ಅಲ್ಪ ನೀನು ನಾ ಭಕ್ತ ನಾ ಭಕ್ತ ಅತಿ, ನೀ ಏನು ಕೊಟ್ಟು ಭಕ್ತನಾದಿ ಹೇಳು. ಇವು ಎಲ್ಲ ಏನದವಪ್ಪ ಅಂತಂದ್ರ ಲಿಂಗದ ಒಡವೆಗಳು. ಇವೆಲ್ಲ ಭಗವಂತನು ತನು ಮನ ಧನಗಳೆಲ್ಲವೂ ನಮ್ಮ ಗುಹೇಶ್ವರನ ಸೊಮ್ಮು. ಅದಕ್ಕಾಗಿ ನೀನೇನು ಕೊಟ್ಟು ಭಕ್ತ.